lakshmana, ಧರ್ಮ ಅಧರ್ಮಗಳು ಕಣ್ಣಿಗೆ ಕಾಣದಿದ್ದರೂ ಅವುಗಳ ಅಸ್ತಿತ್ವವಿಲ್ಲವೆಂದು ಹೇಳಲಾಗುವುದಿಲ್ಲ.
ಇಲ್ಲ ಸಹೋದರ, ಅವುಗಳ ಅಸ್ತಿತ್ವವಿಲ್ಲ. ಇದ್ದಿದ್ದರೆ ಅಧರ್ಮವನ್ನೇ ಅವಲಂಬಿಸಿರುವ ರಾವಣ ದುಃಖಿಯಾಗಿರಬೇಕಾಗಿತ್ತು. ಧರ್ಮವನ್ನೇ ಆಶ್ರಯಿಸಿರುವ ನಿನಗೆ ಇಂತಹ ದುಃಖ ಪ್ರಾಪ್ತವಾಗಬಾರದಾಗಿತ್ತು.
ಅದಕ್ಕಿನ್ನೂ ಕಾಲ ಬಂದಿಲ್ಲವೆಂದು ಕಾಣುತ್ತದೆ.
ಅತ್ತಿಗೆಯನ್ನು ಕಳೆದುಕೊಂಡ ಮೇಲೆ ಆ ಕಾಲ ಬಂದರಷ್ಟು ಬಾರದಿದ್ದರಷ್ಟು. ಸಹೋದರ, ಆ ರಾವಣ ಸಂತೋಷದಿಂದಿದ್ದಾನೆ, ನೀನು ದುಃಖ ಸಾಗರದಲ್ಲಿ ಮುಳುಗಿ ಹೋಗಿರುವೆ. ಅಂದರೆ ಅಧರ್ಮಿಗಳಿಗೆ ಧರ್ಮದ ಫಲ, ಧರ್ಮಿಗಳಿಗೆ ಅಧರ್ಮದ ಫಲ ಎಂದು ಅರ್ಥವೇ? ಇಲ್ಲ ಸಹೋದರ, ಅಧರ್ಮವೂ ಇಲ್ಲ, ಧರ್ಮವೂ ಇಲ್ಲ. ಅದಕ್ಕೆ ಜೋತು ಬೀಳುವುದು ಅವಿವೇಕವೆಂದೇ ನನ್ನ ಭಾವನೆ.
ಬೇಡ lakshmana, ಬೇಡ. ನಿನ್ನ ಹೃದಯಕ್ಕೆ ಉಂಟಾಗಿರುವ ಸಂಕಟದ ಕಾರಣದಿಂದ ನೀನು ಧರ್ಮವನ್ನು ನಿರಾಕರಿಸುವುದು ಬೇಡ.
ಏಕೆ ನಿರಾಕರಿಸಬಾರದು? ಧರ್ಮವನ್ನು ಸ್ವೀಕರಿಸಲು ತಕ್ಕ ಕಾರಣಗಳೇ ಇಲ್ಲವಲ್ಲ.